ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬೇಗ ಬೇಗ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಬೇಗ ಬೇಗ ಇವತ್ತು ನಿಮ್ಮ ಜೊತೆ ನಾನು ಇವತ್ತಿನ ರೆಸಿಪಿಗಳೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ. ಬಟ್ ಬೆಳಗ್ಗೆ ತಿಂಡಿ ಮಾಡಿದ್ದಷ್ಟೇ, ಮಧ್ಯಾಹ್ನದ ಮೇಲೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಪ್ಪ ಅಂದರೆ ಒಂದು 4-5 ದಿನಗಳಿಂದ ರೆಸ್ಟೇ ಇರಲಿಲ್ಲ. ಮಧ್ಯಾಹ್ನದ ಮೇಲೆ ತುಂಬ ತಲೆನೋವು ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಲ್ಕೊಂಡು ಮತ್ತೆ ನಾನು ಸಂಜೆ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿದೆ. ಇವತ್ತು ಬೆಳಗ್ಗೆ ರೆಸಿಪಿ ಅಂತೂ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಏನಪ್ಪ ಅಂದರೆ ಪಾಲಕ್ ಮಶ್ರೂಮ್ ಮಾಡ್ತಾಯಿದ್ದೀನಿ. ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ನಾನು ಏನೋ ಅಂದ್ಕೊಂಡೆ, ತುಂಬ ಚೆನ್ನಾಗೇ ಬಂದಿತ್ತು. ಇವತ್ತು ಅದಕ್ಕೆ ಕಾಂಬಿನೇಷನಾಗಿ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ. ಅದು ಅಷ್ಟೇ ಒಳ್ಳೆ ಡಿಫ್ರೆಂಟಾಗಿ ಒಂಥರ ಲೇಯರ್ ಲೇಯರ್ ಚಪಾತಿ ಮಾಡಿರೋದು. ಈಗ ಪಾಲಕ್ ಮಶ್ರೂಮ್ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಒಂದೆರಡು ಕಟ್ಟಷ್ಟು ಪಾಲಕ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದುಬಿಟ್ಟು ಕುದೀತಾ ಇರೋ ನೀರಿಗೆ ಪಾಲಕ್ನ ಹಾಕ್ಕೊಂಡಿದ್ದೀನಿ. ಬರೀ ಎಲೆ ಎಲೆನೇ ಹಾಕ್ಕೊಳ್ಬೇಕಾಗುತ್ತೆ, ಅದ್ರ ಕಡ್ಡಿ ಎಲ್ಲ ಅವಶ್ಯಕತೆ ಇಲ್ಲ. ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ, ಒಂದು ಫುಲ್ ಉಂಡೆ ಅಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು 1 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಷ್ಟೇ. ಹಾಗೆಯೇ ಒಂದು 1/4 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದನ್ನು ಯಾಕಪ್ಪ ಹಾಕ್ಕೊಂಡಿರೋದು ಅಂದರೆ ಕಲ್ಲರು ಇದು ಡಿಮ್ ಆಗಲ್ಲ, ಅಂದರೆ ನೀರಲ್ಲಿ ಕುದೀತಾ ಕುದೀತಾ ಕಲರು ಶೇಡ್ ಆಗುತ್ತೆ. ಆ ಥರ ಆಗದೆ ಇರೋದಕ್ಕೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ತಣ್ಣೀರಲ್ಲಿ ಇದನ್ನು ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಅದು ತಣ್ಣಗಾಗೋ ಅಷ್ಟರಲ್ಲಿ ಈ ಕಡೆ ನಾನು ಗೋಧಿ ಹಿಟ್ಟಿಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಕಲಿಸ್ಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಚಪಾತಿ ಮಾಡುವಾಗ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ತುಂಬ ಗಟ್ಟಿಯಲ್ಲ, ತುಂಬ ತೆಳುವಲ್ಲ, ಒಂದು ಮೀಡಿಯಮಾಗಿ ಕಲಿಸ್ಕೊಳ್ಬೇಕು. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಒಂದು 10-15 ನಿಮಿಷ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಮಶ್ರೂಮ್ ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಾವು ಪನ್ನೀರ್ ಯಾವ ಥರ ಮಾಡ್ತೀವೋ ಪಾಲಕ್ ಪನ್ನೀರ್ ಅದೇ ಥರನೇ ಮಶ್ರೂಮ್ ಹಾಕಿ ಮಾಡೋದಷ್ಟೇ. ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಕೆಲವು ಮಕ್ಕಳು ಮಶ್ರೂಮ್ ಇಷ್ಟಪಡದೇ ಇರೋರು ಈಸಿಯಾಗಿ ತಿಂತಾರೆ, ತುಂಬ ಟೇಸ್ಟಿಯಾಗೂ ಕೂಡ ಬಂದಿತ್ತು. ಈಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಅಗಲವಾಗಿರೋ ಬಾಣಲಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ನಂತರ ಕಟ್ ಮಾಡಿರೋ ಮಶ್ರೂಮ್ನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ನೀರೆಲ್ಲ ಇದರಿಂದ ಈಚೆ ಬರುತ್ತೆ. ಆ ಟೈಮಲ್ಲಿ ಇದು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟರಲ್ಲಿ ಈ ಕಡೆ ಪಾಲಕು ಕೂಡ ತಣ್ಣಗಾಗಿತ್ತು, ಅದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ.
ಏನಿಲ್ಲ, ಬೇಗನೆ ನುಣ್ಣಗಾಗೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಗ್ರೈಂಡ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಫ್ಲೇವರ್ ಮಾತ್ರ ಘಮ ಘಮ ಅಂತ ಇತ್ತು ಪಾಲಕ್ದು. ಈಗ ನೋಡಿ, ಮಶ್ರೂಮ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ನಲ್ಲ, 5 ನಿಮಿಷದಲ್ಲಿ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ತಾ ಇದೆ. ಆ ನೀರನ್ನೆಲ್ಲನೂ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಪ್ಯಾನ್ಗೆ ಜಾಸ್ತಿ ಮಶ್ರೂಮ್ನ ಕುದಿಸ್ಕೊಬಾರ್ದು, ಬೇಯಿಸ್ಕೊಬಾರ್ದು, ಇಲ್ಲ ಎಲ್ಲ ಒಂಥರ ಚಿಕ್ಕದಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಒಂದು ಅದೇ ಪ್ಯಾನ್ಗೆ ಎಣ್ಣೆ ಮತ್ತು ಎರಡೆರಡು ಪಲಾವ್ ಎಲೆ, ಸ್ವಲ್ಪ ಜೀರಿಗೆ, ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಆಗಿದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 2 ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಸಣ್ಣದಾಗಿ ಕಟ್ ಮಾಡಿಕೊಂಡು. ಈಗ ಫ್ರೈ ಆಗಿದ ತಕ್ಷಣ ಇದಕ್ಕೆ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. 2 ಮೀಡಿಯಮ್ ಸೈಜ್ ಇರೋ ಟೊಮೆಟೊ ಹಾಕ್ಕೊಂಡು ಇದು ಅಷ್ಟೇ ಗೊಜ್ಜು ರೀತಿ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಟೊಮೆಟೊ ಬೇಗ ಚೆನ್ನಾಗಿ
ಚೆನ್ನಾಗಿ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ 1.25 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಫುಲ್ಲು ಇದು ಟೊಮೆಟೊ ಎಲ್ಲ ಫುಲ್ಲು ಬೆರ್ತೋಗ್ಬಿಡಬೇಕು, ಒಂದು ಚೂರು ಟೊಮೆಟೊ ಇದು ಕಾಣಿಸ್ಬಾರ್ದು. ಅಲ್ಲಿವರೆಗೂ ಇದು ಫ್ರೈ ಮಾಡ್ಕೊಂಡಿದ ನಂತರ ಈಗ ನಾನು ಪಾಲಕ್ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಹದ ತುಂಬ ತೆಳ್ಳಗೆ ಮಾಡ್ಕೊಳ್ಬಾರ್ದು, ಗಟ್ಟಿಗೆ ಇರಬೇಕು. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಮತ್ತು ಇದು ಬೇಯ್ತಾ ಬೇಯ್ತಾ ತೆಳ್ಳಗೆ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಯಾವ ಥರ ಅಂದರೆ ಸುತ್ತಲೂ ಎಣ್ಣೆ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಗೊಜ್ಜಲ್ಲಿ ಅಂತ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ಬೇಯಿಸ್ಕೊಂಡಿರೋದು ಅರ್ಧಂಬರ್ಧ ಬೇಯಿಸ್ಕೊಂಡಿರೋ ಮಶ್ರೂಮ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ಮಶ್ರೂಮ್ ಇದರಲ್ಲಿ ಒಂದು 50% ಆಗಲೇ ಬೆಂದಿತ್ತಲ್ವ, ಇದರಲ್ಲಿ ಒಂದು 50% ಬೇಯಬೇಕು. ಅಷ್ಟರಲ್ಲಿ ಈ ಕಡೆ ನಾನು ಚಪಾತಿನ ನಾದ್ಕೊಂಡಿದ್ನಲ್ಲ, ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಬಿಟ್ಟು ಇದನ್ನು ಒಂದು ದೊಡ್ಡ ಸೈಜ್ ಗಾತ್ರದಾಗಿ ಉಂಡೆ ತಗೊಳ್ತಾ ಇದ್ದೀನಿ.
ಈ ಥರ ನಾನು ಅಗಲವಾಗಿ ತೀಡ್ಕೊಂಡಿದ್ದೀನಿ. ಇದೇನು ಅನಿಸ್ಬೋದು ಇಷ್ಟು ದೊಡ್ಡ ಚಪಾತಿ ಮಾಡ್ತಾಯಿದ್ದೀರಂತ. ಈಗ ಯಾವ ಥರ ಮಾಡ್ತೀನಿ ನೋಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ಥರ ಅಗಲವಾಗಿ ಚಪಾತಿ ತೀಡ್ಕೊಂಡಿದ ನಂತರ ಈ ಥರ ಚಿಕ್ಕದಾಗಿ ಹೋಲ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನೆಲ ಕಾಣಬೇಕು ಆ ಥರ ಎಲ್ಲ ಮಾಡ್ಕೊಳ್ಬಾರ್ದು. ಸುಮ್ಮನೆ ಟ್ಯಾಪ್ ಮಾಡಿದ್ರೆ ಸಿಂಪಲ್ಲಾಗಿ ಓಪನ್ ಆಗುತ್ತೆ, ಹೋಲ್ಸ್ ಥರ ಆಗುತ್ತೆ. ಈ ಥರ ಎಲ್ಲ ಕಡೆ ಹೋಲ್ಸ್ ಮಾಡಿಕೊಂಡು ಇದಕ್ಕೆ ನಾನು 1.5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ತುಂಬ ಚೆನ್ನಾಗಿ ಬರುತ್ತೆ ಈ ಚಪಾತಿ. ಹಾಗೆಯೇ ಮಕ್ಕಳಿಗೆ ಒಂದು ತಿನ್ನೋ ಜಾಗದಲ್ಲಿ 2-3 ತಿಂತಾರೆ. ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಹಾಗೆ ಇಟ್ಟು ನೋಡಿ, ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ಈಗ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿದ್ಮೇಲೆ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನ ಕೂಡ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ. ಒಂದು ಫೋಲ್ಡ್ ಮಾಡಿಕೊಂಡು ಮತ್ತೆ ಅದ್ರ ಮೇಲೆ ಗೋಧಿ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಮತ್ತು ನಿಮಗೆ ಎಷ್ಟು ಬೇಕಾದರೂ ಫೋಲ್ಡ್ ಮಾಡ್ಕೊಳ್ಬೋದಾಗುತ್ತೆ. ನೀವು ಎಷ್ಟು ಅಗಲ ತೀಡಿದ್ದೀರೋ ಅದ್ರ ಮೇಲೆ ನೀವು ಫೋಲ್ಡ್ ಮಾಡ್ಕೊಳ್ಬೋದಾಗುತ್ತೆ. ನಮ್ಮನೇಲಂತೂ ಚಪಾತಿ ಅಂದರೆ ಸ್ವಲ್ಪ ಇಷ್ಟ ಇಲ್ಲದೆ ಇರೋದು ಅಂದರೆ ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಅವ್ರಿಗಂತೂ ತುಂಬ ಇಷ್ಟಪಟ್ಟು ಕೂಡ ತಿಂದರು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನನಗಂತೂ ಮಾಡ್ತಾ ಮಾಡ್ತಾನೆ ತಿನ್ನಬೇಕು ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿ ಚಪಾತಿ ಬಂದಿತ್ತು. ಈ ಥರ ಸರಿ ಫೋಲ್ಡೆಲ್ಲ ಆಗಿದ ನಂತರ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಒಂದು 4 ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 5 ಪೀಸ್ ಕೂಡ ಮಾಡ್ಕೊಬೋದು. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೀವು ಮಾಡ್ಕೊಳ್ಬೋದಾಗುತ್ತೆ. ಈಗ ಆ ಕಡೆ ಎಡ್ಜಸ್ ಬೇಕು ಅಂದರೆ ನೀವು ಕಟ್ ಮಾಡ್ಕೊಬೋದು, ಇಲ್ಲ ಅಂದರೆ ಸೇರಿಸ್ಬಿಟ್ಟು ಕೂಡ ನೀವು ಚಪಾತಿನ ಹಾಗೆ ನಾದ್ಕೊಳ್ಬೋದು. ಒಳಗಡೆ ನೋಡಿ ಎಷ್ಟು ಲೇಯರ್ಗಳಾಗಿ ಕಾಣ್ತಾ ಇದೆ. ಇದನ್ನು ಚಪಾತಿ ನಾದಿದ ಮೇಲೆ ನೋಡಿ, ನಾನು ರೌಂಡಾಗೇನು ಚಪಾತಿ ನಾದ್ಕೊಳ್ತಾ ಇಲ್ಲ, ಫುಲ್ಲು ಸ್ಕ್ವಯರಾಗೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ರೌಂಡನ್ನು ಮಾಡ್ತಾನೆ ಇರ್ತೀವಿ ರೌಂಡಾಗಿ, ಇವತ್ತು ಸ್ಕ್ವಯರಾಗಿ ಚಪಾತಿ ಮಾಡ್ತಾಯಿದ್ದೀನಿ. ತುಂಬ ತೆಳ್ಳಗೆ ತೀಡ್ಕೊಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ. ನೋಡಿ ಈ ಥರ ಕಾಣಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಷ್ಟ ಅಗಲ ಇಷ್ಟ ದಪ್ಪ ತೀಡ್ಕೊಂಡ್ರೆ ಸಾಕು. ಎಲ್ಲ ಚಪಾತಿಗಳ್ನು ನಾನು ಇವಾಗ ತೀಡಿಟ್ಕೊಳ್ತೀನಿ. ಮತ್ತು ತುಂಬ ಸುಲಭನೂ ಆಗುತ್ತೆ, ಬೇಗ ಬೇಗ ಕೂಡ ಚಪಾತಿ ಮಾಡ್ಕೊಬೋದು. ಈಗ ಚಪಾತಿ ನಾದಿಟ್ಕೊಂಡಿದ್ದೀನಿ. ಈ ಕಡೆ ನೋಡಿ ಮಶ್ರೂಮ್ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಲಾಸ್ಟಿಗೆ 1 ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಇನ್ನೂ ಡಬಲ್ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಸ್ವಲ್ಪ ಇದಕ್ಕೆ ಕಸ್ತೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಹಾಕ್ಕೊಳ್ಳಿ. ನನ್ನ ಹತ್ರ ಫ್ರೆಶ್ ಕ್ರೀಮ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಗೋಡಂಬಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಹೆಚ್ಚಿಸೋದಕ್ಕೆ, ಇದು ಆಪ್ಷನಲ್ ಅಷ್ಟೇ, 1ರಿಂದ 2 ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಎರಡೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ಟೇಸ್ಟ್ ಬರಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಲಾಸ್ಟಿಗೆ ನಾನು ಫ್ರೆಶ್ ಕ್ರೀಮ್ ಬದಲು ಗೋಡಂಬಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ತುಂಬ ಚೆನ್ನಾಗಿ ಪಾಲಕ್ ಮಶ್ರೂಮ್ ರೆಡಿಯಾಗೋಯಿತು. ಮನೇಲಿ ಏನಾನ ಚಿಕ್ಕ ಪುಟ್ಟ ಫಂಕ್ಷನ್ ಇತ್ತು ಅಂದರೆ, ಏನಾನ ತಿನ್ನಲೇಬೇಕು ಡಿಫ್ರೆಂಟಾಗಿ ಅಂದರೆ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಹೊರತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರೆಡಿಯಾಗಿದೆ ಪಾಲಕ್ ಮಶ್ರೂಮು. ಈಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ.
ಕ್ಲೀನಾಗಿ ಎರಡೂ ಕಡೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಲೇಯರ್ ಲೇಯರಾಗಿ ಕ್ಲೀನಾಗಿ ಒಳ್ಳೆ ಪೂರಿ ಊದಂಗೆ ಊದ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಎಷ್ಟು ಚೆನ್ನಾಗಿ ಒಳಗಡೆ ಎಷ್ಟು ಲೇಯರ್ ಇದೆ ಅಂದರೆ 5 ಲೇಯರ್ ಕರೆಕ್ಟಾಗಿತ್ತು ನಾನು ಕೌಂಟ್ ಮಾಡಿದಾಗ, ಅಷ್ಟು ಚೆನ್ನಾಗಿ ಬಂದಿತ್ತು. ತುಂಬ ಸಾಫ್ಟಾಗೂ ಕೂಡ ಇತ್ತು. ನನಗೆ ಯಾರಾನ ಈ ಥರ ಏನಾನ ತಿಂದ್ಬಿಟ್ಟು ಕಮೆಂಟ್ ಹೇಳಿದ್ರೆ ಯಾವ ಥರ ಇದೆ ಏನು ಅಂತ ಕೇಳ್ತಾನೆ ಇರ್ತೀನಿ. ಆ ಥರ ಕೇಳಿದ ತಕ್ಷಣ ಚೆನ್ನಾಗಿದೆ ಅಂದರೆ ಒಂದು ಖುಷಿಯಾಗುತ್ತೆ. ಮತ್ತು ಇನ್ನೊಂದು 2-3 ರೆಸಿಪಿ ಹೊಸ್ದಾಗಿ ಕಲ್ತ್ಕೊಂಡು ಈ ಥರ ಮಾಡಿಕೊಡ್ಬೇಕು ಮಕ್ಕಳಿಗೆ ಅಂತ ಅನ್ನಿಸ್ತಾನೆ ಇರುತ್ತೆ. ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ ಬಾಕ್ಸ್ಗಳಿಗೆಲ್ಲ, ಬೇಗ ಬೇಗ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನನಗಿವತ್ತು ಚಪಾತಿ ಮಾಡ್ದಂಗೆ ಅನ್ನಿಸ್ಲಿಲ್ಲ. ಸರಿ, ಇನ್ನೂ ಒಂದು ಸ್ವಲ್ಪ ಚಪಾತಿಗಳಿತ್ತು, ಆಮೇಲೆ ಮಕ್ಕಳನ್ನ ಕಳಿಸ್ಬಿಟ್ಟು ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಅವ್ರನ್ನ ಸ್ಕೂಲಿಗೆ ಕಳ್ಸಿದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಹುಡುಗರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿದ್ದಾಯಿತು.
3 plus 5 plus
3 + 5 + 6 ಹೇಳ.
5 plus ಆಯ್ತಾ? 6 ಪ್ಲಸ್ 7 ಪ್ಲಸ್ 8 ಪ್ಲಸ್ 7 ಆನ್ಸರ್ 36.
ಕರೆಕ್ಟಾಗಿ ಹೇಳು.
ಪ್ಲಸ್ 5
ಹ್ಞೂ.
ಪ್ಲಸ್ 10 ಆಮೇಲೆ ಪ್ಲಸ್ ಏನಪ್ಪ 20
ಹ್ಞೂ. ಹ್ಞೂ.
ಆಮೇಲೆ ಪ್ಲಸ್ 30.
ಹ್ಞೂ.
Answer plus 30 plus 30.
80.
ಕಾಳಿ ಅಂದ್ಬಿಟ್ಟು ನಡೆಗೆ.
ನನಗೆ
ಸಖತ್ತು ಬಿಸಿಲು ಆಯಿತಾ? ಹೆವಿ ಅಂದರೆ ಹೆವಿ ಬಿಸಿಲು, ಸೆಕೆ ಅಷ್ಟೇ ಬಂದ್ಬಿಟ್ಟಿರ್ತದೆ ಗಾಂಧಿ ತಾತಂಗೆ. ಸರಿನಾ? ಅವಾಗ ಸ್ನಾನ ಮಾಡೋಣ ಅಂದ್ಬಿಟ್ಟು ಹೋಯ್ತಾರೆ.
ಗಾಂಧಿ ತಾತ.
ಗಾಂಧಿ ತಾತ ಬಸ್ಲಿಗೆ ಹೋಗ್ತಾರೆ. ಹೆವಿ ಬಿಸಿಲಲ್ವಾ, ಹೀಟ್ರ್ ಯಾಕೆ ಹಾಕೊಳ್ಳೋದು ಅಂತ ತಣ್ಣೀರು ಸ್ನಾನನೇ ಮಾಡ್ತಾರೆ ಆಯಿತಾ? ಬಡ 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 ಅಂತ ಉಯ್ಕೋತಾರೆ. ಈ ಕೈ ಯಾಕೆ ನೆನೆಯಲ್ಲ?
ಅವ್ನು ಕವರ್ ಹಾಕೊಂಡಿರ್ತೀನಿ.
ಏನು ಸುಮ್ಮನೆ ಅವ್ರು ಹೇಳ್ತಾರೆ.
ಬಟ್ಟೆ ಹಾಕೊಂಡಿರ್ತಾನೆ ಕೈಗೆ. ಕೈ ಮುರಿದೋಗಿರತ್ತೆ.
ಬಟ್ಟೆ ಬಿಚ್ಕೊಂಡು ಸ್ನಾನ ಮಾಡ್ತಾರೆ.
ಕೈ ಮುರಿದೋಗಿರತ್ತೆ.
ಏನು ಇಲ್ಲ.
ಅವ್ರು ಸ್ನಾನ ಮಾಡಲ್ಲ.
ಸ್ನಾನ ಮಾಡ್ತಾವ್ರಲ್ಲ.
ಗ್ಲೋಸ್ ಹಾಕಂತಾರೆ.
ಏನೂ ಇಲ್ಲ.
ಹಿಂಗೆ ಕೈ ಈ ಕಡೆ ಬಿಡ್ಕೊಂಡು ಸ್ನಾನ ಮಾಡ್ತಾ ಇರ್ತಾರೆ ಹಂಗಾರೆ. ನನಗೆ ಗೊತ್ತು ಆನ್ಸರು.
ಅದೇ ಆನ್ಸರ್.
ಗೊತ್ತಿಲ್ಲ.
ನಂಗೆ ಗೊತ್ತು.
ಆ? ಈ ಕೈ ನಂದಲ್ವಾ, ನನ್ನ ನೆನೀತದ ಅವ್ರು ಸ್ನಾನ ಮಾಡೋದು. ಈ ಕೈ ಯಾಕೆ ನೆನೆಯಲ್ಲ ಅಂತ ಕೇಳಿ ನಾನು.
ಹ್ಞೂ ಹ್ಞೂ.
ಎಷ್ಟು ಚೆನ್ನಾಗಿ ಮಕ್ಳುಗಳು ಮಾತಾಡ್ಕೊಂಡು ಕೂತಿದ್ರು ಅಂದರೆ, ಸ್ಕೂಲಿಂದ ಬಂದಮೇಲೆ ಇವರಂತೂ ಯಾವಾಗಲೂ ಈ ಮಕ್ಕಳಂತೂ ನನ್ನ ಮಗನ ನೋಡೋದಕ್ಕೆ ಬಂದೇ ಬರ್ತಾರೆ. ಇನ್ನೊಂದೇನೆಂದರೆ ಸಿಕ್ಕಾಪಟ್ಟೆ ಅವರು ಒಂಥರ ಅಟ್ಯಾಚ್ ಆಗಿಬಿಟ್ಟಿದ್ದಾರೆ. ಡೈಲಿ ನೋಡಲಿಲ್ಲ ಅಂದರೆ ಅವ್ರು ಏನೋ ಒಂಥರ ಆ ಥರ ಆಗಿರುತ್ತೆ. ಸರಿ, ಅದಕ್ಕೋಸ್ಕರ ಸಂಜೆ ಬಂದು ಎಷ್ಟು ಚೆನ್ನಾಗಿ ಮ್ಯಾಥ್ಸ್ ಎಲ್ಲ ಕೌಂಟ್ ಮಾಡೋದು, ಹಂಗೆ ಮೈಂಡಲ್ಲಿ ಇಟ್ಕೊಂಡು ಹೇಳೋದು, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು.
ಯಾವ ಥರ ಬೇಕು ಥೀಮು?
ಸರಿ, ಇದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ನನಗೆ ಟೈಮ್ ಬಂದುಬಿಟ್ಟು ಒಂದು 7 ಗಂಟೆ 7:30 ಆಗಿತ್ತು. ಹೊರಗಡೆ ಕೂಡ ಹೋಗಬೇಕಾಗಿತ್ತು, ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ. ಏನಕ್ಕಪ್ಪ ಹೊರಗಡೆ ಅಂದರೆ ಕೇಕ್ ಆರ್ಡ್ರ್ ಮಾಡಬೇಕಾಗಿತ್ತು. ನಾಳೆ ನನ್ನ ಮಗನ ಬರ್ತಡೇ ಆಗಿದೆ, ಅಂದರೆ ಸೆಪ್ಟೆಂಬರ್ 11 ಬಂದು ನನ್ನ ಮಗನ ಬರ್ತಡೇ. ಅದಕ್ಕೋಸ್ಕರ ಕೇಕೆಲ್ಲ ಆರ್ಡ್ರ್ ಮಾಡಬೇಕು ಅಂತ ಹೊರಗೆ ಹೋಗಿದ್ವಿ. ಹೋಗ್ಬಿಟ್ಟು ಹಾಗೇನೆ ಚಾಕ್ಲೇಟ್ಸ್ ಎಲ್ಲ ಬೇಕು ನಾಳೆ ಸ್ಕೂಲ್ಗೆಲ್ಲ ಅಂತ ಅಂದ್ಬಿಟ್ಟು ಚಾಕ್ಲೇಟು ಕೂಡ ಎಲ್ಲ ಕಳಿಸ್ಬೇಕು ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡ್ವಿ. ಸರಿ, ಈ ಮಕ್ಕಳನ್ನಂತೂ ಕರ್ಕೊಂಡೋದ್ರೆ ಕೇಕ್ ಅಂಗಡಿಗಾಗಲಿ, ಬೇಕ್ರಿ ಅಂಗಡಿಗಾಗಲಿ, ಆಟ ಸಾಮಾನು ಅಂಗಡಿಗಾಗಲಿ ಏನನ್ನೋ ಒಂದು ಕೇಳ್ದಿರ ಮಾತ್ರ ಇರಲ್ಲ. ಅಲ್ಲೇ ಕುತ್ಕೊಂಡು ಇಬ್ಬರೂ ಒಂದೊಂದು ಕೇಕ್ ಕೂಡ ತಿಂದರು. ತುಂಬ ಚೆನ್ನಾಗಿತ್ತು ಫ್ಲೇವರ್. ನಾವು ಒಂದ್ಸಲಿ ನೋಡೋಣ ಯಾವ ಥರ ಇರುತ್ತೆ ಟೇಸ್ಟ್ ಎಲ್ಲ ಅಂತ ನೋಡಿದ್ವಿ, ಒಂದ್ಸಲಿ ಚೆಕ್ ಮಾಡಿದ್ವಿ, ತುಂಬ ಚೆನ್ನಾಗೇ ಇತ್ತು. ಹಾಗೆಯೇ ನಾನು ಈ ಸಲ ಅಂದ್ಕೊಂಡೆ ನಾನೇ ಕೇಕ್ ಮಾಡಬೇಕು ಅಂತ, ಬಟ್ ಆಗ್ತಾನೇ ಇಲ್ಲ. ಎಷ್ಟೋ ಸಲ ಅಂದ್ಕೊಳ್ತಾ ಇದ್ದೀನಿ, ನನಗೆ ನಮ್ಮ ಏರಿಯಾದಲ್ಲಿ ವಿಪ್ಪಿಂಗ್ ಕ್ರೀಮೇ ಸಿಗ್ತಾ ಇಲ್ಲ, ಬರೀ ಆನ್ಲೈನಲ್ಲಿ ಪೌಡ್ರುಗಳೇ ಸಿಗ್ತಾಯಿದೆ. ನನಗೆ ವಿಪ್ಪಿಂಗ್ ಕ್ರೀಮ್ ತೊಗೊಂಡ್ಮೇಲೆ ಮತ್ತೆ ಓವನ್ ತೊಗೊಳ್ಬೇಕು ಅಂತ ಇದ್ದೀನಿ. ಅದು ಯಾವಾಗ ಆಗುತ್ತೋ ಅಂತೂ ಗೊತ್ತಿಲ್ಲ. ಏನೇನೋ ತೊಗೊಳ್ತೀನಿ, ಬಟ್ ಆ ಓವನ್ ತೊಗೊಳೋಗೆಲ್ಲ ಏನೇನೋ ಒಂದು ಆಗ್ತಾನೆ ಇರುತ್ತೆ. ಅದು ನೋಡೋಣ ಯಾವಾಗ ತೊಗೊಳ್ಬೇಕು ಅನ್ಸುತ್ತಾ, ಅದು ಯಾವಾಗ ನಮ್ಮ ಮನೆಗೆ ಬರಬೇಕು ಅನಿಸುತ್ತಾ, ಆವಾಗಲೇ ಅನಿಸುತ್ತೆ ಬರೋದು. ಈಗ ಚಾಕ್ಲೇಟ್ಸ್ ಕೂಡ ತೊಗೊಂಡ್ವಿ, ನಾಳೆ ಸ್ಕೂಲ್ಗೆಲ್ಲ ಸ್ವಲ್ಪ ಬೇಕಾಗಿತ್ತು. ಚಾಕ್ಲೇಟ್ನೆಲ್ಲ ತೊಗೊಂಡು ಮನೆಗೆ ಹೊರಡಬೇಕು, ಇನ್ನೂ ಅಡುಗೆ ಮಾಡಬೇಕು. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆನೇ ಆಯಿತು. ಯಾಕಂದರೆ ಬೆಳಗ್ಗೆ ಮಾಡಿದ್ರೇ ಅಡುಗೆ ಎಲ್ಲ ಚೆಂದ, ಸಂಜೆ ಮೇಲೆ ಮಾಡ್ತೀವಿ ಅಂದರೆ ಒಂದು ಟೈಮ್ಗೆ ಏನಪ್ಪ ಮಾಡೋದು ಅನ್ನೋ ಟೆನ್ಷನ್ ಆಗಿರುತ್ತೆ. ನಮ್ಮನೆ ಹತ್ರ ಅಂತೂ ಈಗ ಹೊಸ್ದಾಗಿ ಚಾಕ್ಲೇಟ್ಸ್ ಅಂಗಡಿ ಮತ್ತು ಒಳ್ಳೊಳ್ಳೆ ಬೇಕ್ರಿಗಳು ತುಂಬ ಚೆನ್ನಾಗಿ ಹೊಸ್ದಾಗಿದೆ, ಡ್ರೈ ಫ್ರೂಟ್ಸ್ ಅಂಗಡಿ ಎಲ್ಲನೂ. ಇಲ್ಲಿ ಕೇಳಿದೆ ನಾನು ವಿಪ್ಪಿಂಗ್ ಕ್ರೀಮ್ ಸಿಗುತ್ತಾ ಅಂತ, ತರಿಸ್ಕೊಡ್ತೀನಿ ಅಂದಿದ್ದಾರೆ. ಇವರು ಅಂದಿದ್ದಾರಷ್ಟೇ, ಅದು ಯಾವಾಗ ತರಿಸ್ಕೊಡ್ತಾರೋ ಗೊತ್ತಿಲ್ಲ. ಸರಿ, ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಮನೆಗೆ ಬಂದಿದ್ದೆ ತಕ್ಷಣವೇ ನನಗೆ ನೆನಪಾಗಿದ್ದು ಮನೆಯಲ್ಲಿ ದಂಟಿನ ಸೊಪ್ಪಿಟ್ಟಿದ್ದೆ. ಸರಿ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಒಂದು ಚೆನ್ನಾಗಿರೋ ರೆಸಿಪಿ ಅಂದರೆ ಒನ್ ಟೈಮ್ ರೆಸಿಪಿ ಮತ್ತು ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ತುಂಬ ಚೆನ್ನಾಗೇ ಇರುತ್ತೆ. ಅನ್ನಕ್ಕೆ ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ತೊಗರಿಬೇಳೆ, ಒಂದೇ ಒಂದು ಒಂದೂವರೆಯಷ್ಟು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಉಂಡೆ ಬೆಳ್ಳುಳ್ಳಿ, ಹಾಗೆ ಚಿಕ್ಕದು ಎರಡೇ ಎರಡು ಟೊಮೆಟೊನ ಚೆನ್ನಾಗಿ ಸಣ್ಣದಾಗಿ ಎಲ್ಲ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಬಿಡಿಸಿಟ್ಕೊಂಡಿರೋ ದಂಟಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಳ್ತೀನಿ. ಈ ಕೂಗಿದ ನಂತರ ಕುಕ್ಕರ್ ತಣ್ಣಗಾದ್ಮೇಲೆ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬಾರ್ದು, ಸಾಂಬಾರು ಪುಡಿ ಹಾಕ್ಕೊಳ್ಬೇಕಾಗುತ್ತೆ. ಇದೊಂಥರ ಡಿಫ್ರೆಂಟಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ಇದಕ್ಕೆ ನಾನು ಹುಣ್ಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಆಲೂಗಡ್ಡೆ ಕೂಡ ಹಾಕ್ಕೊಳ್ಬೋದು ಇದಕ್ಕೆ, ಅದು ಚೆನ್ನಾಗಿರುತ್ತೆ. ಈಗ ಹುಣ್ಸೆಹಣ್ಣು ರಸ ಮತ್ತು ಟೊಮೆಟೊ ಎಲ್ಲ ಒಂದು ಬ್ಯಾಲೆನ್ಸ್ ಥರ ನೋಡಿ ಹುಳಿನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ ಸಾಂಬಾರಿಗೆ. ಈಗ ನೀರಿನ ಹದ ನೋಡ್ಕೊಳ್ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ಅಂತ. ನಾನು ಒಂದು ಮೀಡಿಯಮ್ ಆಗಿ ಮಾಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸಾಂಬಾರು ಪುಡಿ ಹಾಕಿದ್ವಲ್ಲ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಈ ಕಡೆ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳೋದು ಒಗ್ಗರಣೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಣ್ಣೆ, ಸಾಸಿವೆ, ಸ್ವಲ್ಪ ಈರುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಸೂಪರಾಗಿರೋ ಒಂದು ಅರ್ಜೆಂಟ್ ರೆಸಿಪಿ. ಏನಾನ ಇಮ್ಮಿಡಿಯೇಟಾಗಿ ಬರೀ ಒಂದೇ ಒಂದು ಸೊಪ್ಪಿದೆ ದಂಟಿನ ಸೊಪ್ಪು ಅಂದರೆ ಈ ಥರ ಸಾಂಬಾರು ಮಾಡ್ಕೊಳ್ಬೋದಾಗುತ್ತೆ. ಇದಕ್ಕೆ ಮುದ್ದೆನೂ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಅನ್ನ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ಗೆ ಅಂದ್ಬಿಟ್ಟು ನಾನು ಟೈಮ್ ಆಗ್ತಾಯಿತ್ತು, 8:30 ಆಯಿತು ಆಲ್ರೆಡಿ. ನಮ್ದು ಇಷ್ಟೊತ್ತಿಗೆಲ್ಲ ಊಟ ಆಗಬೇಕಾಗಿತ್ತು, ಬಟ್ ಲೇಟೇ ಆಯಿತು. 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಆಗಿಬಿಟ್ಟು ನಾವು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಊಟ ಮಲ್ಕೊಳ್ಳೋದಷ್ಟೇ. ಊಟ ಮಾಡಿದ್ದೆಲ್ಲ ಮುಗಿದ್ಮೇಲೆ ಮಲ್ಕೊಳ್ತೀವಿ, ಬೇಗನೆ ಊಟ ಮಾಡ್ತೀವಿ. ಅದು 8:30 ಆಯಿತು. ಸರಿ, ಎಲ್ಲ ಬೇಗ ಬೇಗ ತಂದಿಟ್ಬಿಟ್ಟು ಫಸ್ಟ್ ಊಟ ಮುಗಿಸ್ಕೊಳ್ಳೋಣ ಅಂತ. ನಂತರ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ 9:30 ಹಾಗೆ ಹೋಯಿತು. ಸ್ವಲ್ಪ ಎಪ್ಪೆಲ್ಲ ಹಾಕ್ಬಿಟ್ಟು ನಾಳೆ ಮೊಸರೆಲ್ಲ ಬೇಕು, ಬಿರಿಯಾನಿ ಎಲ್ಲ ಮಾಡೋಣ ನೆಕ್ಸ್ಟ್ ಡೇಗೆ ಅಂದ್ಕೊಂಡೆ. ಅದೇನೋ ಅನ್ನೋಕ್ಕೋಗಿ ಏನೋ ಆಗೋಯ್ತು. ಬರ್ತಡೇ ವ್ಲಾಗು ಆದಷ್ಟು ಬೇಗ ಹಾಕ್ತೀನಿ, ಎಡಿಟಿಂಗ್ ಎಲ್ಲ ಮಾಡಬೇಕು, ಟೈಮೇ ಸಿಗ್ತಾಯಿಲ್ಲ. ಸರಿ, ಆದಷ್ಟು ಬೇಗ ಆ ವಿಡಿಯೋನೂ ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಒಂಚೂರನ ಯಾವುದೋ ಒಂದು ಕಂಟೆಂಟ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ದಯವಿಟ್ಟು ತಪ್ಪದಿರೋ ಒಂದು ಲೈಕ್ ಕೊಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.